2 ವರ್ಷ ಅವಕಾಶ ನೀಡದೆ IPL ನಲ್ಲಿ ಬೆಂಚ್ ಕಾಯಿಸಿದ್ದ RCBಗೆ ಇದೀಗ RCB ಆಟಗಾರ ತನ್ನ ಬ್ಯಾಟ್ ಮೂಲಕನೇ ಉತ್ತರ ಕೊಟ್ಟಿದ್ದಾರೆ. ಎಸ್, ಈ ರೀತಿ ಅವಕಾಶ ವಂಚಿತವಾಗಿ 2 ವರ್ಷ IPL ನಲ್ಲಿ ಬೆಂಚ್ ಕಾದಿದ್ದು ಅಂದ್ರೆ ಅದು ನಮ್ಮ Manoj Bandage. ಕರ್ನಾಟಕದ ಪ್ರತಿಭಾನ್ವಿತ ಆಟಗಾರನಾಗಿರೋ Manoj Bandage IPL ನಲ್ಲಿ 2 ವರ್ಷ RCB ತಂಡದಲ್ಲಿ ಇದ್ದರೂ ಕೂಡ ಅವಕಾಶ ನೀಡದೆ ಆತನ ಪ್ರತಿಭೆಯನ್ನು ನುಂಗಿ ನೀರು ಕುಡಿದಿದ್ರು RCB ಫ್ರಾಂಚೈಸಿಗಳು. ಆದ್ರೆ ಇದೀಗ ತನ್ನಲ್ಲೂ ಟ್ಯಾಲೆಂಟ್ ಇದೆ, ನಾನು ಕೂಡ ಒಬ್ಬ ಬೆಸ್ಟ್ ಆಲ್ರೌಂಡರ್, ಮ್ಯಾಚ್ ಫಿನಿಶರ್ ಅನ್ನೋದನ್ನ Manoj Bandage ತೋರಿಸಿದ್ದಾರೆ. ಅದು ಕೂಡ ಇತ್ತೀಚೆಗೆ ಮುಕ್ತಾಯವಾದ ಮಹಾರಾಜ ಟೂರ್ನಿಯಲ್ಲಿ. ಅಷ್ಟೇ ಅಲ್ಲ, ಈ ರೀತಿಯ ಅಬ್ಬರದ ಆಟ ಪ್ರದರ್ಶನ ತೋರಿಸಿರೋದು RCBಯ ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಹೌದು, ಕನ್ನಡಿಗ Manoj Bandage RCB ಅಭಿಮಾನಿಗಳಿಗೆ ಪರಿಚಯದ ಹೆಸರು. ಕಳೆದ 2 ವರ್ಷಗಳಿಂದ RCB ತಂಡದಲ್ಲಿ ಇದ್ದರೂ ಅವಕಾಶ ಸಿಕ್ಕಿಲ್ಲ. ಬಾಂಡಗೆ 2023ರಲ್ಲಿ 20 ಲಕ್ಷ ರೂಪಾಯಿಗೆ RCB ತಂಡವನ್ನು ಸೇರಿಕೊಂಡಿದ್ರು. 2024ರಲ್ಲೂ ಸಹ RCB ಬಾಂಡಗೆಯನ್ನು ಉಳಿಸಿಕೊಂಡಿತ್ತು. ಇನ್ನು ಬಾಂಡಗೆ 2 ವರ್ಷದಿಂದ RCBಯಲ್ಲಿ ಇದ್ದು, ಈ ವೇಳೆಯಲ್ಲಿ RCB ಒಟ್ಟು 29 ಪಂದ್ಯಗಳನ್ನು ಆಡಿದ್ದರೂ ಸಹ ಮನೋಜ್ ಬಾಂಡಗೆಗೆ ಮಾತ್ರ ಬೆಂಚ್ ಕಾದಿದ್ದು ಮಾತ್ರ ಬಂತು. ಆದರೆ ಇದೀಗ ಬಾಂಡಗೆ ಮಹಾರಾಜ ಟ್ರೋಫಿಯಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡುವ ಮೂಲಕ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಗಮನ ಸೆಳೆದಿದ್ದಾರೆ. ಮಹಾರಾಜ ಟೂರ್ನಿಯಲ್ಲಿ ಮೈಸೂರು ವಾರಿಯರ್ಸ್ ಪರ ಆಡಿದ್ದ ಮನೋಜ್, ಮೈಸೂರು ವಾರಿಯರ್ಸ್ ತಂಡ ಈ ಬಾರಿಯ ಮಹಾರಾಜ ಟೂರ್ನಿಯಲ್ಲಿ ಚಾಂಪಿಯನ್ ಪಟ್ಟ ಅಲಂಕರಿಸುವುದಕ್ಕೆ ಪ್ರಮುಖ ಪಾತ್ರ ವಹಿಸಿದ್ರು ಅಂದ್ರೂ ತಪ್ಪಿಲ್ಲ. 5ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬರುತ್ತಿದ್ದ ಮನೋಜ್ ಮ್ಯಾಚ್ ಫಿನಿಶರ್ ರೋಲ್ ಅನ್ನು ನಿರ್ವಹಿಸುತ್ತಿದ್ರು. ಇನ್ನು ಫೈನಲ್ ಪಂದ್ಯದಲ್ಲಿ ಮನೋಜ್ ಬಾಂಡಗೆಯ ಬ್ಯಾಟಿಂಗಿಗೆ ಇದೀಗ ಎಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಕೊನೆಯಲ್ಲಿ ಉಳಿದಿದ್ದ 15 ಬಾಲ್ ವೇಳೆಯಲ್ಲಿ ಬ್ಯಾಟಿಂಗ್ಗೆ ಬಂದ Manoj Bandage 13 ಬಾಲ್ಗಳಲ್ಲಿ 5 ಸಿಕ್ಸರ್ ಮತ್ತು 2 ಬೌಂಡರಿಗಳ ನೆರವಿನಿಂದ 44 ರನ್ ಸಿಡಿಸಿ ಮೈಸೂರು ವಾರಿಯರ್ಸ್ ತಂಡ 200ರ ಗಡಿ ದಾಟೋದಕ್ಕೆ ಸಹಕಾರಿಯಾದರು. ಇನ್ನು ಫೈನಲ್ ಪಂದ್ಯದ ಚಿತ್ರಣವನ್ನು ಬದಲಿಸಿದ ಆಟಗಾರ ಅಂದ್ರೂ ಸಹ ತಪ್ಪಿಲ್ಲ. ಕೇವಲ ಫೈನಲ್ ಪಂದ್ಯ ಮಾತ್ರವಲ್ಲದೆ ಈ ಬಾರಿಯ ಮಹಾರಾಜ ಟೂರ್ನಿಯಲ್ಲಿ ಆಡಿದ 12 ಪಂದ್ಯಗಳಲ್ಲಿ ಒಟ್ಟು 137 ಎಸೆತಗಳನ್ನು ಎದುರಿಸಿದ್ದು, ಇದರಲ್ಲಿ 25 ಸಿಕ್ಸರ್ಗಳನ್ನು Manoj Bandage ಸಿಡಿಸಿದ್ದಾರೆ. ಒಟ್ಟು 292 ರನ್ಗಳನ್ನು ಕಲೆ ಹಾಕುವ ಮೂಲಕ ಟಾಪ್ 10 ಸ್ಕೋರರ್ಗಳ ಪಟ್ಟಿಯಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡರು. ಇನ್ನು Manoj Bandage ಒಬ್ಬ ಆಲ್ರೌಂಡರ್ ಆಟಗಾರನಾಗಿದ್ದು, ಬ್ಯಾಟಿಂಗ್ ಜೊತೆಯಲ್ಲಿ ಬೌಲಿಂಗ್ನಲ್ಲಿ ತಂಡಕ್ಕೆ ಅಗತ್ಯವಾದ ಸಮಯದಲ್ಲಿ ಸಹಕಾರಿಯಾಗುತ್ತಾರೆ. ಈ ಬಾರಿಯ ಟೂರ್ನಿಯಲ್ಲಿ 10 ಇನ್ನಿಂಗ್ಸ್ಗಳಲ್ಲಿ Manoj Bandage ಬೌಲಿಂಗ್ ಮಾಡಿದ್ದು, ಅದರಲ್ಲಿ ಪ್ರಮುಖ 8 ವಿಕೆಟ್ಗಳನ್ನು ಕಬಳಿಸುವ ಮೂಲಕ ಮೈಸೂರು ವಾರಿಯರ್ಸ್ ಚಾಂಪಿಯನ್ ಪಟ್ಟ ಅಲಂಕರಿಸಲು ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಕೊಡುಗೆಯನ್ನ ನೀಡಿದ್ದಾರೆ.
ಸಾಕಷ್ಟು ಟ್ಯಾಲೆಂಟ್ ಹೊಂದಿರುವ ಬಾಂಡಗೆಯನ್ನು RCB ಮಾತ್ರ 2 ವರ್ಷ IPL ಸೀಸನ್ನಲ್ಲೂ ಬೆಂಚ್ನಲ್ಲಿ ಕೂರಿಸಿದ್ದು ಮಾತ್ರ ಅಚ್ಚರಿ ಅಂತಾನೆ ಹೇಳಬಹುದು. ಸದ್ಯ Manoj Bandage ಮಹಾರಾಜ ಟೂರ್ನಿಯಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ IPL ಫ್ರಾಂಚೈಸಿಗಳ ಗಮನ ಸೆಳೆದಿದ್ದು, ಸದ್ಯ ಬಾಂಡಗೆ ಆಟ ನೋಡಿದ ಕ್ರಿಕೆಟ್ ಪ್ರಿಯರು 2 ವರ್ಷಗಳಿಂದ ಚಿನ್ನದ ಹುಂಡಿಯನ್ನ ಚಿಲ್ಲರೆ ಕಾಸು ಹಾಕೋದಕ್ಕೆ RCB ಇಟ್ಟುಕೊಂಡಿತ್ತು ಅನ್ನೋ ಬೇಸರವನ್ನು ಹೊರಹಾಕಿದ್ದಾರೆ. ಸದ್ಯ ಮನೋಜ್ ಹೆಸರು ಚಾಲ್ತಿಯಲ್ಲಿ ಇದ್ದು, ಈ ಬಾರಿಯ IPL ಹರಾಜಿಗೂ ಮುನ್ನ RCB ತಂಡದಲ್ಲಿ ಉಳಿದುಕೊಳ್ಳಲಿದೆಯಾ ಅಥವಾ ಹರಾಜಿಗೆ ಬಾಂಡಗೆಯನ್ನು ಬಿಡುಗಡೆ ಮಾಡಲಿದೆಯಾ ಕಾದು ನೋಡಬೇಕು. ಹಾಗಾದ್ರೆ ನಿಮ್ಮ ಪ್ರಕಾರ RCB 2 ವರ್ಷಗಳಿಂದ ಮನೋಜ್ ಬಾಂಡಗೆಯನ್ನು ಬೆಂಚ್ ಕಾಯಿಸುವ ಮೂಲಕ ಅವಕಾಶ ನೀಡದೆ ತಪ್ಪು ಮಾಡ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವೇನೋ ಕಮೆಂಟ್ ಮಾಡಿ ತಿಳಿಸಿ.